ಇವತ್ತು ನೀಲಗಿರಿ ಗಿಡನ ತೋರಿಸ್ತೀನಿ. ಅದನ್ನು ಗಿಡ ಮರ ಅನ್ಬೋದೇನೋ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಕಾಣಿಸ್ತಾ ಇದೆಯಲ್ಲ ಏ ಕಸೋಲು. ಇದು ಇನ್ನೊಂದು ಏನಂತಾರೆ, ಇದು ಸ್ಪೆಷಲ್ ಅಂತಂದರೆ ಕಡ್ದಾಕಿದ್ರು ಸಾಕು, ಕಡ್ದಾಕಿದ್ರು ಬುಡಕತ್ತ ಕಡ್ದಾಕಿದ್ರು ಮತ್ತೆ ಹಂಗೆ ಚಿಗುರ್ಕೊಬಿಡುತ್ತೆ ಯಥಾಸ್ಥಿತಿಯಾಗಿ, ನಾರ್ಮಲಾಗಿ. ಇಲ್ಲಿ ನೋಡ್ರಿ. ಆಮೇಲೆ ಇದರಲ್ಲಿ ಎಲೆಗಳು ನೋಡಿ ಹೇಗಿದಾವೆ ಅಂತ. ಇದೊಂಥರ ರಫು ಸಾಫ್ಟ್ ಫೀಲಿಂಗು. ನೋಡ್ರಿ, ಈ ಲೆದರ್ ಫಿನಿಶಿಂಗ್ ಬರುತ್ತಲ್ಲ ಈ ಮೊಬೈಲ್ಸ್, ಆ ಥರ. ಮೊಬೈಲ್ಸ್ ಅಂತ ಏನಲ್ಲ, ಲೆದರ್ಸ್ ಎಲ್ಲ ಹೇಗಿರುತ್ತೋ ಸೇಮ್ ಆ ಥರ ಫೀಲ್ ಕೊಡುತ್ತೆ ಇದು. ಹಸಿ ಎಲೆ ಹಾಗೆ. ಆಮೇಲೆ ಇದನ್ನು ನೀರು ಅಂತರ್ಜಲ ಕಡಿಮೆ ಮಾಡಿಬಿಡುತ್ತೆ ಈ ಗಿಡ ಇದ್ದರೆ ಅಂತ ಎಲ್ಲ ಹೇಳ್ತಾರೆ. ಆದರೆ ಅದು ನನಗೆ ಅನ್ನಿಸ್ದಂಗೆ ಅದು ನಿಜನ ಸುಳ್ಳ ಅಂತ ಗೊತ್ತಿಲ್ಲ. ಅಷ್ಟಾಗಿ ನೀಲಗಿರಿ ಅಂದರೆ ನೇಚರಲ್ಲಿ ಬೆಳೆಯೋದು ಯಾವುದೂ ಆ ಥರ ನೇಚರ್ ವಿರುದ್ಧವಾಗಿ ಏನೂ ಬೆಳೆಯಲ್ಲ. ನಾವೇ ಏನಾದರೂ ಕೃತಕವಾಗಿ ಮಾಡಿರೋಂಥದ್ದು, ಆರ್ಟಿಫಿಷಿಯಲ್ ಆ ಥರ ಏನಾದರೂ ಇದ್ದರೆ ಅದು ಮಾತ್ರನೇ ಆ ಥರ ಡ್ಯಾಮೇಜ್ ಮಾಡೋಕ್ಕೆ ಸಾಧ್ಯ. ಇದು ನೇಚರಲ್ಲೇ ಬೆಳೆದಿರೋದು, ಇದು ಕಾಡಲ್ಲೆಲ್ಲ ಅದೇ ಇಟ್ಕೋದೆ ಬೆಳೆಯೋದು. ಇದು ಆ ಥರ ನೇ ಅಂತರ್ಜಲ ಕಮ್ಮಿ ಮಾಡೋ ಅಂಥ ಕೆಲಸ ಮಾಡಲ್ಲ ನನಗನ್ನಿಸ್ದಂಗೆ. ನಿಮ್ಮ ಒಪಿನಿಯನ್ ನಿಮ್ಮದು, ನನಗನ್ನಿಸಿದ್ದು ಹೇಳಿದೆ, ಅದಿರಲಿ ಬಿಡಿ. ಆದರೆ ಇನ್ನೊಂದು ಏನಂತಂದರೆ ಇದ್ರ ಹೂವು ನೋಡಿ, ಇದು ಇನ್ನು ಈಗ ಕಾಯಿ ಕಾಯಿ ಥರ ಇದೆ. ಈ ಮೇಗ್ಲದ್ದು ಎದ್ದೊಳಿದ್ರೆ ಅವಾಗ ಹೂವು ಕಾಣುತ್ತೆ. ಹೂವು ಅದಾದಮೇಲೆ ಇದರಲ್ಲಿ ಬೀಜ, ಬೀಜ ಅದನ್ನು ಬೀಜ ಅಂತಾರೆ ಕಾಯಿ ಅಂತಾರೆ ಗೊತ್ತಿಲ್ಲ. ಆ ಬೀಜ ಹೇಗಿರುತ್ತೆ ಅಂದರೆ ಚಿಕ್ಕ ಬುಗುರಿ ಥರ ಇರುತ್ತೆ. ಏನನ್ ಈ ಸ್ಕೂಲ್ಗೆ ಹೋಗೋವಾಗ ನಮ್ಮ ಸ್ಕೂಲಲ್ಲಿ ಒಂದು ಸ್ಕೂಲಲ್ಲಿ ಇರಲಿಲ್ಲ, ಸ್ಕೂಲ್ ಕಾಂಪೌಂಡ್ ಆಚೆ ಕಡೆ ಇತ್ತು. ಆಚೆ ಕಡೆ ಇದ್ರೂ ಅದು ಈ ಥರ ಬೀಜಗಳು ಆ ಬುಗುರಿ ಥರ ಇರೋವೆಲ್ಲ ಸ್ಕೂಲ್ ಒಳಗಡೆ ಬೀಳ್ತಿದ್ವು. ಆವಾಗ ನಾವು ಅದನ್ನು ಕಿತ್ಕೊಂಡು ಬುಗುರಿ ಥರ ಆಟ ಆಡಿಸ್ತಾ ಇರ್ತಿದ್ವು. ಒಂದು ಗೊಂಚಲು ಗೊಂಚಲು, ಇವಾಗ ಇದು ಕಾಣಿಸ್ತಾ ಇದೆಯಲ್ಲ ಈ ಗೊಂಚಲು, ಈ ಥರ ಸಿಕ್ಕಿದ್ದನ್ನೆಲ್ಲ ಕಿತ್ಕೊಂಡ್ಬಿಟ್ಟು ಆಟ ಆಡ್ತಾ ಇರ್ತಿದ್ವಿ. ಅದು ಮುಗ್ದೋಗೋವರೆಗೂ ಇಲ್ಲ ಕಿತ್ತೋಗೋವರೆಗೂ. ಅದಾದಮೇಲೆ ಈ ಕ್ಯಾಪ್ ಥರ ಕಾಣಿಸ್ತಾ ಇದೆ ನೋಡಿ, ಇದು ಬಿಟ್ಕೊಳ್ಳುತ್ತೆ ಇಲ್ಲಿವರೆಗೂ ಇದ್ದು. ಆಮೇಲೆ ಇದನ್ನು ಈ ಐಸ್ ಕ್ಯಾಂಡಿ ಬರುತ್ತಲ್ಲ, ಐಸ್ ಕ್ಯಾಂಡಿ ಅಲ್ಲ, ಐಸ್ ಕ್ರೀಮ್ಗೆ ಹಾಕ್ಕೊಡೋದಕ್ಕೆ ಹಾಂ ಆ ಥರ ಮುಚ್ಚಳ ಥರ ಕಾಣುತ್ತಲ್ಲ, ಐಸ್ ಕ್ರೀಮ್ ಹಿಂಗೆ ಹಾಕ್ಕೊಟ್ಟು ಇಕ್ತಾರೆ, ಅದನ್ನು ಏನಂತಾರೆ, ಈ ಬೋಟಿ ಒಳಗಡೆ ಹಾಕ್ಕೊಡ್ತಾರಲ್ಲ ಆ ಥರ ಬೋಟಿ ಥರ ಇದನ್ನು ಅಂದ್ಕೊಂಡು ಐಸ್ ಕ್ರೀಮ್ ಅಂತ ಆಟ ಆಡ್ತಿದ್ವಿ. ಈ ಈ ಗಿಡದಿಂದ ಗಿಡದಿಂದ ಅಂತಂದರೆ ಈ ಈ ಕಾಯಿನ ಕ್ಯಾಪ್ ಥರ ಇರೋದ್ರಿಂದ. ಅದು ಬಿಟ್ಟರೆ ಈ ನೀಲಗಿರಿ ನೋಡ್ರಿ ಹೇಗಿದೆ. ಆಮೇಲೆ ಇದರಿಂದ ತುಂಬ ಉಪಯೋಗಗಳಿರ್ಬೋದು. ಇನ್ನೇನು ಗಾಳಿ ಸಿಗುತ್ತೆ, ಆರಾಮಾಗಿ ಅದೇ ಅದೇ ಎಲ್ಲಂದ್ರೂ ಬೆಳ್ಕೊಳ್ಳುತ್ತೆ. ಕಡ್ದಾಕಿದ್ರು ನೋಡ್ರಿ, ಇದೆಲ್ಲ ಒಂದ್ಸಾರಿ ಕಡ್ದಾಕಿದ್ದಾರೆ, ಮತ್ತೆ ಅಷ್ಟೇ ಹೈಟ್ ಆಗಿಬಿಟ್ಟಿದೆ. ಅಂದರೆ ನೇಚರ್ಗೆ ಅಷ್ಟು ಪವರ್ ಇದೆ. ನೀನೇನು ಮಾಡಿದ್ರು ಮತ್ತೆ ನಾನು ಸರಿ ಹೋಗ್ತಾ ಇರ್ತೀನಿ ಅನ್ನೋ ಪವರು. ಆದರೆ ನಾವೇನಾದರೂ ಕಂಡಿಡ್ದಿರೋದಕ್ಕೆ ಕೃತಕವಾಗಿ ನಾವೇ ಆರ್ಟಿಫಿಷಿಯಲ್ ಏನಾದರೂ ಮಾಡಿದರೆ ಅದಕ್ಕೆ ಆ ಪವರ್ ಇರಲ್ಲ, ಮತ್ತೆ ಅದಕ್ಕೆ ನಾವೇ ಎಲ್ಲ ಏನಾದರೂ ಮಾಡ್ತಾ ಇರಬೇಕು. ಆದರೆ ನೇಚರ್ ಹಾಗಲ್ಲ, ಎಲ್ಲ ಅದೇ ನೋಡ್ಕೊಳ್ಳುತ್ತೆ. ನೇಚರ್ಗೆ ಮನುಷ್ಯರ ಅವಶ್ಯಕತೆಯೇ ಇಲ್ಲ ಅಷ್ಟೆ. ಸೊ ಇದಿಷ್ಟು ನೀಲಗಿರಿ ಗಿಡದ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಬಗ್ಗೆ ಯಾವುದಾದ್ರೂ ಹೇಳೋದಕ್ಕೆ, ಮತ್ತೊಂದು ಗಿಡದ ಬಗ್ಗೆನೋ ಏನೋ ಒಂದು ವಿಡಿಯೋ ಮಾಡಿ ಮಾತಾಡೋಣ. ಇಲ್ಲಿವರೆಗೂ ನೋಡಿದರೆ ತುಂಬ ಧನ್ಯವಾದಗಳು. Thank you.